ಶಾಸಕರಿಗೆ ಎನ್ನ ಮಿತ್ತ ಅತಿಯಾಯನ ಪ್ರೀತಿನ ಅತಿ ಅತಿಯಾಯನ ಭಯನ ಪೋಡಿಗೆನ ಇಂಕ ಗೊತ್ತಾಂದಿಜ್ಜಿ. ಮುಪ್ಪ ನಿಮಿಷದ ಭಾಷಣಡ್ ಇರುವತ್ತ ಆಜಿ ಸತಿ ಎನ್ನ ಪುದರ್ ಇತ್ತು ಪೋಡಿಗೆ ಯಾನತ್ತಮ್ಮ ಸ್ವಾಮಿ ಮಂತದಿನ. ಇದು ಸತ್ಯದ ಮಣ್ಣು, ಒಂದು ಧರ್ಮದ ಮಣ್ಣು. ಇತ್ತೆ ಪನ್ಲೆ ಶಾಸಕರೇ, ವಾ ದೇವಸ್ಥಾನಕ್ಕೆ ಬರೋಡು? ಈರು ಎನ್ನ ಇಂಟರ್ಲಾಕ್ ದೆಪ್ಪಾಯಿನ ದೇವಸ್ಥಾನಕ್ಕೆ ಬರೋಡ, ಅತಂಡ ಈರು ಎಂಕ ವೇದಿಕೆ ಜಪಾಯಿನ ದೇವಸ್ಥಾನಕ್ಕೆ ಬರೋಡ, ಅತ್ತಂಡ ಈರು ದೇವಸ್ಥಾನಕ್ಕೆ ಪ್ರವೇಶ ನಿರಾಕರಣೆ ಮಂತಿನ ದೇವಾಲಯಕ್ಕೆ ಬರೋಡ? ವಾ ದೇವಾಲಯಕ್ಕೆ ಪನ್ಪರ್ ಅಡೇಗ ಪ್ರಮಾಣಗ ಯಾನ ಬರ್ಪೆ. ಬೆಳ್ತಂಗಡಿ ಏರಾಂಡಲ ಸುಳ್ಳು ಪನ್ಪುನೇಟ್ ಗಿನ್ನಿಸ್ ದಾಖಲೆ ಮಂತಿತ್ತಂಡ ಅವು ಬೆಳ್ತಂಗಡಿದ ಮಾನ್ಯ ಶಾಸಕರೆಂದು ಪಂಡ್ರೆ ಯಾನ್ ಇಷ್ಟಪಡುತ್ತೊಂದುಲ್ಲೆ. ಮೋದಿಯರೇ, ಇರು ಓಲಿತ್ರಲ್ಲ ಈ ಪಾತ್ರನ ಕೇನ್ಲೆ. ಇರು ಕಪ್ಪು ಹಣ ಕನವರೆ ಸ್ವಿಟ್ಜರ್ಲ್ಯಾಂಡ್ಗೆ ಪೋಡುಂದಿಜ್ಜಿ. ಇರು ಕಪ್ಪು ಹಣ ಕೊರ್ರೆ ಗರ್ಡಾಡಿಗೆ ವಲ್ಲ ಬಲೆ ಗರ್ಡಾಡಿದ ಕಪ್ಪು ಹಣನು ಸುರು ಇರು ಪಿದೈಕನಲ್ಲಿ ಪನ್ಪುನ. ಆಜಿ ವರ್ಷಡ್ ಇರು ಓವು ಬೇಲೆ ಮಂತದಿಜರ ಅಂಚಿತ್ನ ಚಾಲೆಂಜ್ ನೀರು ಎಂಕ್ಲೆಗೆ ಪಾಡೊಂದುಲ್ಲರು. ಎಂಗ ಗೊತ್ತಾಪುಜಿ ಮುಲ್ಪ ಈರು ಶಾಸಕರಾತ್ ಯಾನು ಶಾಸಕನ ಪನ್ಪುನ ವಿಚಾರ ಹೆಂಗ್ ಗೊತ್ತಾಂದಿಜ್ಜಿ. ಇರೇಗ್ ಆ ಶಾಸಕತ್ವ ಸ್ಥಾನ ಕುಲೊಂದು ಒರಿಯೇ ಸೋತು ದಿನ ಅಭ್ಯರ್ಥಿಡ ಇರು ಕೇನೊಂದುಲ್ಲರು ಪಂಡ ಇರೇಗ ತಾಕತ್ತಿಜ್ಜಿ ಇಂದು ಇರು ಘೋಷಣೆ ಮಂತದಾತಂಡು. ಬಂದುಲೆ ವೇದಿಕೆ ಉಪ್ಪು ನಂಚಿತ್ನ ಡಿ ಸಿ ಸಿದ ಅಧ್ಯಕ್ಷರಾಯ ನಂಚಿತ್ನ ಹರೀಶ್ ಕುಮಾರ್ ರೇ, ಉಭಯ ಬ್ಲಾಕ್ದ ಅಧ್ಯಕ್ಷರು, ಬಹುಶಃ ಪದಿಮೂಜಿ ದಿನ ಎನ್ನೊಟ್ಟಿಗೂ ನಿರಂತರವಾದ ಪ್ರತಿ ಬ್ಲಾಕ್ಗಳ ನಿದ್ರೆ ಕಜೇರ್ದು ಪ್ರತಿ ಬೂತ್ಗೂ ಸಂಚಾರ ಮಂತದ್ದು ಪ್ರತಿ ಬೂತ್ಡ್ಲ ಸಂಘಟನೆ ಮಂತೊಂದಿತ್ತಿನಕುಲು ನಮ್ಮ ರಡ್ಡ್ ಬ್ಲಾಕ್ ಅಧ್ಯಕ್ಷರಕ್ಲೆಗ್ ಒಂಜಿ ಜೋರಾಯಿನ ತಾಟಿ ಬೊಟ್ಟದು ನಿಕುಲು ಅಕ್ಲೆಗ್ ಧನ್ಯವಾದಲೇನ್ ಕೊರಡು. ಅವೇ ರೀತಿ ಅವೇ ರೀತಿ ಇಡೀ ತಾಲೂಕುದ ಉಸ್ತುವಾರಿನ ದೆತ್ತೊಂದಿನಂಚಿತ್ನ ನಮ್ಮ ಧರಣೇಂದ್ರ ಕುಮಾರ್ ರೇಗ್ಲ ಒಂಜಿ ಜೋರಾಯಿನ ತಾಟಿ ನಿಕುಲು ಬೊಟ್ಟೊಡೊಂದು ಕೇನೊಂದುಲ್ಲೆ. ಮೂಜಿ ಜನ ಕಣ್ಮಣಿ ನಕುಲು, ಒಂಜಿ ನಮಿತಕ್ಕ, ಒಂಜಿ ಶೇಖರ್ ಕುಕ್ಕೇಡಿ, ಒಂಜಿ ಸಾಹುಲ್ ಹಮೀದ್. ಅಕಲ್ನ ನಾಯಕತ್ವಡು ಎಂಗುಲು ಇಡೀ ತಾಲೂಕುನು ತಿರ್ಗರಾತನ ಒಂಜಿ ಜೋರಾಯಿನ ತಾಟಿ ಈ ಮೂಜಿ ಜನಕ್ಲ ಕೊರಡೊಂದು ಯಾನ್ ನಿಕ್ಲಡ ಕೇನೊಂದುಲ್ಲೆ. ಪೋಯಿ ಚುನಾವಣೆ ಎಂಕುಲು ಮಾತಾ ತೂತ ಒಂಜಿ ಅದ್ಭುತವಾಯಿನ ಅಂಚಿತ್ನ ವಾತಾವರಣ ಬೆಳ್ತಂಗಡಿ ಮಾತ್ರ ಅತ್ತು ಇಡೀ ದಕ್ಷಿಣ ಕನ್ನಡ ನಿರ್ಮಾಣ ಆತನ ಪಂಡ ಐಕ್ ಪದ್ಮರಾಜರ ಕಾರಣ ಅಂತ ಪಂಡ್ರೆ ಅತ್ಯಂತ ಹೆಮ್ಮೆಡು ಪಂಡ್ರೆ ಇಷ್ಟಪಡುತ್ತೊಂದುಲ್ಲೆ. ನಿಕೇತವ್ರು ಕನ್ನಡ ನೀವು ಹಾ ಕಳೆದ ಬಾರಿ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ವಿ. ಆ ಐದು ಗ್ಯಾರಂಟಿಗಳನ್ನ ಗ್ಯಾರಂಟಿ ಕಾರ್ಡ್ ನಮ್ಮ ಕಾರ್ಯಕರ್ತರಿಗೆ ಪ್ರಪ್ರಥಮ ಅನುಭವ. ಈ ಗ್ಯಾರಂಟಿ ಕಾರ್ಡ್ನ ಮನೆ ಬಾಗಿಲಿಗೆ ತಗೊಂಡೋದಾಗ ಇದರಲ್ಲಿ ಎರಡು ಸಾವಿರ ರೂಪಾಯಿ ಅಕ್ಕಿ ಸಿಗುತ್ತೆ, ಇದರಲ್ಲಿ ಕರೆಂಟ್ ಫ್ರೀ ಆಗುತ್ತೆ, ಇದರಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣ ಮಾಡ್ಬೋದು, ನಿರುದ್ಯೋಗಿ ಯುವಕರಿಗೆ ಭತ್ಯೆ ಸಿಗುತ್ತೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಹೇಳಿದಾಗ ಬಹುಶಃ ನಮ್ಮ ಕಾರ್ಯಕರ್ತರಿಗೂ ಸ್ವಲ್ಪ ಅಂಜಿಕೆ ಇತ್ತು ಅಂತ ನಾನು ಅನ್ಕೊಳ್ತೀನಿ. ಸಿದ್ದರಾಮಯ್ಯರು ಕೊರ್ಪೆರ ಇಜ್ಜರ, ಒಂದು ಸಾಧ್ಯ ಉಂಡ? ಈ ಸಂದರ್ಭದಲ್ಲಿ ನಾನು ನೆನೆಸ್ಕೋಬೇಕಾಗಿರುವ ಒಬ್ಬ ವ್ಯಕ್ತಿ ಸನ್ಮಾನ್ಯ ವಸಂತ ಬಂಗೇರವ್ರನ್ನ ನಾನು ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಡೀ ನಮ್ಮ ತಾಲೂಕಿನಲ್ಲಿ ಶಾಸಕರಾಗಿದ್ದು ಪ್ರತಿ ದಿನ ಜನರ ಸೇವೆಯನ್ನ ಮಾಡ್ತಿದ್ದಂಥ ಸಿದ್ದರಾಮ ನಮ್ಮ ವಸಂತ ಬಂಗೇರವರವರ ಬಳಿಗೆ ನಮ್ಮ ಕಾರ್ಯಕರ್ತರು ಬರ್ತಾರೆ. ಇದು ಕಳೆದ ಬಾರಿ ಆದಂಥ ಸಂದರ್ಭ. ಬಂಗೇರ ಒಂದು ಪೂರ ಕೊರ್ರ ಸಾಧ್ಯ ಉಂಡೆ? ಇತ್ತಿತ್ತು ಗ್ಯಾರಂಟಿ ಎಂಗುಲು ಇಲ್ಲಾಡ್ಬೋದು ಬನ್ನಾಗ ಎಂಕ್ಲೆಗೆ ಅವರ ಪೋಡಿಗೆ ಒಂದುಂಡು ಬಂಗೇರ್ರೆ. ಬಂಗೇರ ಒಂದು ಮಾತು ಹೇಳಿದ್ರು, ಅವರ ಭಾಷಣದಲ್ಲಿ ಒಂದು ಮಾತು ಹೇಳಿದ್ರು, ನನ್ನ ಸಿದ್ದರಾಮಯ್ಯ ಅವರವರು, ನನ್ನ ನಾಯಕರು ಸಿದ್ದರಾಮಯ್ಯ ಅವರ ಮೇಲೆ ನಂಬಿಕೆ ಇಡಿ, ಖಂಡಿತವಾಗ್ಲೂ ಈ ಗ್ಯಾರಂಟಿಯನ್ನ ಪೂರೈಸ್ತಾರೆ ಅನ್ನೋ ಮಾತನ್ನು ಹೇಳಿದ್ರು. ನಿಮಗೆ ಯಾರಾದ್ರೂ ಗ್ಯಾರಂಟಿ ಬರಲಿಲ್ಲ ಅಂದ್ರೆ ನಡು ರಸ್ತೆಯಲ್ಲಿ ನಿನ್ನ ನನ್ನ ನಿಲ್ತು ಪ್ರಶ್ನೆ ಮಾಡಿ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಅವರ ಎಲ್ಲರ ಗೌರವವನ್ನ, ಎಲ್ಲರ ನಂಬಿಕೆಯನ್ನ ಇವತ್ತು ಯಾರಾದ್ರೂ ಅದನ್ನ ಅದಕ್ಕೆ ಪೂರಕವಾಗಿ ನಡ್ಕೊಂಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯವರ ಸರ್ಕಾರ ಅಂತ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಗ್ಯಾರಂಟಿ ಮನೆಗೆ ತಗೊಂಡೋದಾಗ ಅದನ್ನ ಕಿತ್ತು ಹಾಕುವ ಕೆಲಸವನ್ನ ಮಾಡಿದ್ರು, ಅದನ್ನ ಹರಿಯುವಂತ ಕೆಲಸ ಮಾಡಿದ್ರು. ಕೆಲವು ನಾಯಕರು ಅದನ್ನ ಬಿಟ್ಟಿ ಭಾಗ್ಯ ಅನ್ನೋ ವಿಚಾರನ್ನ ಕೂಡ ಹೇಳಿದ್ರು. ಆದ್ರೆ ಈ ಬಾರಿ ಹಾಗೆ ಆಗಿಲ್ಲ. ಈ ಬಾರಿ ಗ್ಯಾರಂಟಿ ಕೊರ್ಲೆ, ಕಾರ್ಡ್ ಕನಲೆ, ಕಾರ್ಡ್ ಖಾಲಿ ಆತಂಡೆ ಕುಡಂಜಾತು ಪ್ರಿಂಟ್ ಬನ್ಪಾಲೆ, ಕಾರ್ಡ್ ಬೋರ್ಡು ಕಾರ್ಡ್ ಬೋರ್ಡು ಅಂತ ಪ್ರತಿ ಗ್ರಾಮದ ಎಂಕ್ಲೆಗೆ ಕರೆ ಬರೊಂದುಂಡು, ಪ್ರತಿ ಗ್ರಾಮದ ಕರೆ ಬರೊಂದುಂಡು. ಎಂಕುಲ್ ಪದ್ಮರಾಜರಿಗೆ ಪನೊಂದುಲ್ಲ, ಪದ್ಮರಾಜರೇ ಅಜ್ಪ ಸಾವಿರ ಕಾರ್ಡ್ ಖಾಲಿ, ಪದ್ಮರಾಜರೇ ಒಂಜಿ ಲಕ್ಷ ಕಾರ್ಡ್ ಖಾಲಿ, ನನ ಒಂಜಿ ಲಕ್ಷ ಕನಲೆ ಪನ್ಪುನ ಚಿತ್ನ ವಿಚಾರಣೆ ಪನೊಂದುಲ್ಲ. ಆತ್ ಗ್ಯಾರಂಟಿಗೆ ನೀ ಬೇಡಿಕೆ ಬೈದುಂಡು. ಈ ಗ್ಯಾರಂಟಿ ಎಲ್ಲ ತಂದೆ ಕೇಂದ್ರದ ಕಾಂಗ್ರೆಸ್ ಬತ್ತಂಡ ಒಂಜಿ ಲಕ್ಷ ರೂಪಾಯಿ ಬಡ ಕುಟುಂಬದ ಮಹಿಳೆ ಕೊರ್ಪುನ ಚಿತ್ನ ಘೋಷಣೆ, ಒಂಜಿ ಲಕ್ಷ ರೂಪಾಯಿ. ಒಂದು ಏತು ಸತ್ಯ, ಒಂದು ಏತು ಸತ್ಯ ಅಂತ ಪಂಡ ಶಿಲಾಶಾಸನ ಬರೆಪುನಾತ ಸತ್ಯ. ಖಂಡಿತವಾದ್ಲ ಕಾಂಗ್ರೆಸ್ ಬಡ ಕುಟುಂಬದ ಮಹಿಳೆಗೆ ಒಂಜಿ ಲಕ್ಷ ರೂಪಾಯಿ ಕೊರ್ಪುನ ಚಿತ್ನ ಬೇಲೆನ ಮನ್ಪುಂಡು ಪನ್ಪುನ ವಿಚಾರ ಪನೊಂದುಲ್ಲ. ರೈತರನ್ನ ಸಾಲ ಮನ್ನಾ, ವಿದ್ಯಾರ್ಥಿಗಳನ್ನ ಸಾಲ ಮನ್ನಾ, ಜಾತಿ ಗಣತಿ, ಈ ಮಾತ ಗ್ಯಾರಂಟಿನ ಈ ಸತಿ ಘೋಷಣೆ ಮಂತದುಂಡು. ಆನಿ ಗ್ಯಾರಂಟಿ ಇತ್ತ ಇಲ್ಲಡೆ ಪತ್ತೊಂದು ಫೋನಾಗ ಪೊಂಜೋನಕುಲ್ ಪನೊಂದುಲ್ಲೇರು, ಪೋಯ್ ಸತಿ ಬಿಜೆಪಿಗೆ ಓಟು ಕೊರಿಯ ಅಂಡ ಈ ಸರ್ತಿ ಅಂಕಲ್ ಓಟು ಕಾಂಗ್ರೆಸ್ಗೆ ಎಂದು ಪನ್ಪುನ ಚಿತ್ನ ವಿಚಾರ ಅತ್ಯಂತ ಹೆಮ್ಮೆಡು ಪನೊಂದುಲ್ಲೇರು. ಇನಿ ದಕ್ಷಿಣ ಕನ್ನಡ ಜಿಲ್ಲೆಡು ಏರ್ನಾಲೆ ಉಂಡು ಪಂಡ ಗ್ಯಾರಂಟಿ ಅಲೆ ಉಂಡು, ಏರ್ನಾಲೆ ಉಂಡು ಪಂಡ ಪದ್ಮರಾಜರ್ನಾಲೆ ಉಂಡು ಅಂದ್ ಪಂಡ್ರ ಇಷ್ಟಪಡ್ತೊಂದುಲ್ಲ. ಇನಿ ಮೋದಿಯರು ಬತ್ತಿತ್ತೇರು ಕುಡ್ಲಾಗ, ಮೋದಿಯರು ಪತ್ತು ವರ್ಷದ ದುಂಬು ಬನ್ನಾಗ ಬಚ್ಪೇಡ್ದು ಪತ್ತಿನ ನೆಹರು ಮೈದಾನ ಮುಟ್ಟ ಇಡೀ ರಸ್ತೆದ ಅಂಚೆ ಇಂಚೆ ಜನಕ್ಕುಲು ಉಂತೊಂದಿತ್ತೇರು. ಜೋಕ್ಲೆಗ್ ಪುರ ಮೋದಿನ ಡ್ರೆಸ್ ಪಾಡ್ದು ಉಂತದ ಟಾಟಾ ಮನ್ಪ ಒಂದಿತ್ತೇರು.
ಚೌಕೀದಾರ್ ಓಲ್ಪೋಯರ್ ನಮ್ಮ ಚೌಕೀದಾರ್, ನಮ್ಮ ಚೌಕೀದಾರ್ ಶಾಸಕರನ್ನ ಡ್ರೆಸ್ ಬಿಡ್ದು ಆರ್ಲ ಚೌಕೀದಾರ್ನ ಟೊಪ್ಪಿ ಪಾಡೊಂದು ಮೋದಿಯರ್ನ ಕಾರದಡೆ ಪೋದಿತ್ತಿರು. ಒಡೆ ಪೋಯರಾರ ಚೌಕೀದಾರ್. ಇನಿ ಮೋದಿ ಬನ್ನಾಗ, ಇನಿ ಮೋದಿಯರು ಕುಡ್ಲಾಗ ಬನ್ನಾಗ ಕೇವಲ ಇರ್ನೂರು ಮೀಟರ್ದ ರ್ಯಾಲಿ, ನಾರಾಯಣ ಗುರು ವೃತ್ತಡ್ದು ನವಭಾರತ್ ಮುಟ ರ್ಯಾಲಿ. ಅಡೆಗಲ ಕೇರಳದ ಜನ, ಶ್ರೀಮೊಗ್ಗಡ್ದ ಜನ, ಚಿಕ್ಕಮಂಗ್ಳೂರ್ದ ಜನ, ಉಡುಪಿಡ್ದ ಜನ, ದಕ್ಷಿಣ ಕನ್ನಡ ಜಿಲ್ಲೆಡ್ದ ಜನ ಬತ್ತುಂಡಲ್ಲ ರಡ್ಡು ಸಾವಿರ ಮೂಜಿ ಸಾವಿರಡ್ದು ಜಾಸ್ತಿ ಜನನ ಒಟ್ಟರ ಮನ್ಪರ ಆಯ್ಜಿ. ಒಡೆ ಪೋಂಡು ಮೋದಿನ ಅಲೆ. ಇನ್ನು ಒವ್ವಾಂಡ ಅಲೆ ಎತ್ತಂಡ ಅವು ಕಾಂಗ್ರೆಸ್ದ ಅಲೆ ಅಂತ ಪಂಡ್ರೆ ಅತ್ಯಂತ ಹೆಮ್ಮೆಡಿ ಇಷ್ಟಪಡ್ತೊಂದುಲ್ಲೆ. ಬೆಳ್ತಂಗಡಿ ಕಾರ್ಯಕರ್ತರನ್ನ ಒಂಜಿ ಸಭೆ ಅಂಡ್ ಕಿನ್ಯಮ್ಮಡು ಇಡೀ ಬೆಳ್ತಂಗಡಿದ ಮಾತಾ ಕೋಡಿಡ್ಲ ಕಾರ್ಯಕರ್ತನ ಲೆಪ್ಪದು ಒಂಜಿ ಮಲ್ಲ ಬೃಹತ್ ಸಭೆ. ಮಹಾನ್ ನಾಯಕಿಯರು ನಮ್ಮ ನಳಿನ್ ಕುಮಾರ್ ಕಟೀಲ್ ಅಡೆ ಬತ್ತಿತ್ತೀರು, ಹರೀಶ್ ಹರಿ ಬಂಟ್ವಾಳದ ಹರೀಶರು ಬತ್ತಿದ್ದೀರು, ಸತೀಶ್ ಅಣ್ಣ ಕುಂಪಲ ಬತ್ತಿತ್ತೀರು, ಮಾತಾ ಚೌಟೇರು ಬತ್ತಿತ್ತೀರು, ಮಾತಾ ಬತ್ತಿತ್ತೀರು. ಶಾಸಕರಿಗೆ ಎನ್ನ ಮಿತ್ತ ಅತಿಯಾಯನ ಪ್ರೀತಿನ ಅತಿ ಅತಿಯಾಯನ ಭಯನ ಪೋಡಿಗೆನ ಇಂಕ ಗೊತ್ತೊಂದಿಜ್ಜಿ. ಅರೆಗೆನ್ನ ಪ್ರೀತಿ ಉಂಡ ಎನ್ನ ಮಿತ್ತ ತಂಡ ಪೋಡಿಗೆ ಉಂಡ ಅಂದು ಗೊತ್ತೊಂದಿಜ್ಜಿ. ಮುಪ್ಪ ನಿಮಿಷ ಭಾಷಣ ಇರುವತ್ನಾ ಆಜಿ ಸತಿ ರಕ್ಷಿತ್ ಶಿವರಾಮ್ ರಕ್ಷಿತ್ ಶಿವರಾಮ್ ರಕ್ಷಿತ್ ಶಿವರಾಮ್. ಮುಪ್ಪ ನಿಮಿಷದ ಭಾಷಣ ಇರುವತ್ತ ಆಜಿ ಸತಿ ಎನ್ನ ಪುದರ್ ಇತ್ತು ಪೋಡಿಗೆ ಯಾನತ್ತಮ್ಮ ಸ್ವಾಮಿ ಮಂತದಿನ ಎನ್ನ ಪಿರವುಪ್ಪುನಂಚಿತ್ನ ಕಾರ್ಯಕರ್ತರು ಈ ಪೋಡಿಗೆಯನ್ನು ಪುಟ್ಟಾದಾರು. ಕಾರ್ಯಕರ್ತರಿಗೆ ಯಾರು ಧನ್ಯವಾದ ಪಂಡ್ರ ಇಷ್ಟಪಡ್ತೊಂದುಲ್ಲೆ. ಇಂಕೊಂಚ ಮಲ್ಲ ಪ್ರಚಾರ ಕೊರಿಯರು. ಆರು ಪಾತ್ರದೆತ್ತಂಡ ದೇವಸ್ಥಾನಕ್ಕೆ ಪ್ರಮಾಣಕ್ಕೆ ಬಲಿ, ದೇವಸ್ಥಾನಕ್ಕೆ ಪ್ರಮಾಣಕ್ಕೆ ಬಲಿ. ಬಂಗೇರ್ ರಡ್ ಸತಿ ಲೆತ್ತೇರು, ಬಂಗೇರ್ ರಂಚಿತ್ನ ಮಹಾನ್ ನಾಯಕಿಗೆ ಟೀಕೆ ಮನ್ಪೆರೆ ಪೋಯರು. ಬಂಗೇರ್ ರಡ್ ಸತಿ ದೇವಸ್ಥಾನಕ್ಕೆ ಲೆತ್ತೇರು. ಬೇ ಪುಚ್ಚೆಗ್ ಬೀಲಗ್ ತೂಬೂರಿನ ಪುಚ್ಚೆಲೆಕ ಅವು ಒಲ್ಪ ಬಲ್ತದೇರಂದೇ ನಾಡ್ರ ಸುಖ ಸಾಧ್ಯ ಇಜ್ಜಿ. ಅಂಚೈನಿ ಬಂಗೇರನ ಪ್ರಮಾಣಗಂತೂ ಬತ್ತಿಜೇರು. ಪ್ರಮಾಣ ಪಂಡಿಲೆಕನೆ ಕಾರ್ಯ ಅರ್ನ ಕಾರ್ಯಕರ್ತೆಯರು ಪಂಡ್ಯರು, ಹರಿಸಣ್ಣ ದಯಮಂತದ ಈ ಪ್ರಮಾಣದೊಂಜಿ ಸುದ್ದಿಗಿರು ಪೋಚಿ ನಾಚಿಗೆಟ್ಟುವಾರು, ದಯಮಂತದ ಪ್ರಮಾಣದ ಸುದ್ದಿಗೆ ಪೋಚಿ ಎಂದು ಪಂಡ್ಯರು. ಆರೇ ಪಂಡ್ಯರು ಭಾಷಣ ಎನ್ನ ಕಾರ್ಯಕರ್ತೆಯರು ಬೊರ್ಚಿ ಬರಂದುಲ್ಲಿರು ಆಂಡಲ ಪ್ರಮಾಣಗೆ ನನ್ನ ಲೆತ್ತದಿರು. ರಕ್ಷಿತ್ ಶಿವರಾಮ್ರೇ ದೇವಸ್ಥಾನಕ್ಕೆ ಪ್ರಮಾಣಕ್ಕೆ ಬಲೇ ಪಂಡಪುರ ಚಿತ್ನ ವಿಚಾರನ ಲೆತ್ತಿರು. ಯಾನ್ ಕೇನುವೆ ಪೋಯಿ ಚುನಾವಣೆಡು ಯಾನೊಂಜಿ ಪಾತೆರ ಪಂದಿತ್ತೆ. ಯಾನ್ ಒಂಜಾತ ದೇವಸ್ಥಾನಲೆಗ್ ಯಾನ್ಲ ಒಂಜಿ ಹಿಂದೂ, ಯಾನ್ಲ ತ್ರಿಕಾಲ ಪೂಜೆ ಮನ್ಪುನಂಚಿತ್ನ ಹಿಂದೂ, ಯಾನ್ಲ ದೇವರನ ಮಿತ್ತು ದೈವದ ಮಿತ್ತು ನಾಗ ದೇವರನ ಮಿತ್ತು ನಂಬಿಕೆ ದೀತಿನಂಚಿತ್ನ ಹಿಂದೂ. ಯಾನಾರ ಪಂದಿತ್ತೆ ಈರು ಯಾನೊಂಜಿ ದೇವಸ್ಥಾನಗ ಇಂಟರ್ಲಾಕ್ ಕೊರ್ಪಾಗ ಪನ್ನಾಗ ಅಲ್ಪ ಇಂಟರ್ಲಾಕ್ ಅಂತ ತೆಪ್ಪಾಯರು. ಯಾನೊಂಜಿ ದೇವಸ್ಥಾನಕ್ಕೆ ದೇಣಿಗೆ ಕೊರ್ಪನಾಗ ಪನ್ನಾಗ ಆ ದೇಣಿಗೆ ವಾಪಸ್ ಕೊರಿಯರು. ಯಾನೊಂಜಿ ದೇವಸ್ಥಾನದ ವೇದಿಕೆಗೆ ನಾನು ಆಮಂತ್ರಣ ಪತ್ರಿಕೆಯನ್ನ ಪುದರ್ ಪಾಡ್ದಿತ್ತಂಡ ಅಲ್ಪಡ್ದ ದೆಪ್ಪವನಂಚಿತ್ನ ಬೇಲೆ ಮಂತಿರು. ಯಾನ ಶಾಸಕರ ಕೇನೊಂದುಲ್ಲ ಆ ಕಾಲಡಿ ಯಾನೊಂಜಿ ಪಾತರ ಪಂದಿತ್ತೇರಗ ನೆನಪುಪ್ಪಡು.
ವಾ ದೇವಾಲಯ ಗೀರೆಂಕ ಪ್ರವೇಶನ ನಿರಾಕರಣೆ ಮನ್ಪಯಾರ, ವಾ ದೇವಾಲಯ ಗೀರೆಂಕ ಪ್ರವೇಶನ ನಿರಾಕರಣೆ ಮನ್ಪಯಾರ. ಆ ದೇವಾಲಯಗ ದುಂಬೊಂಜಿ ಕಾಲ ಬರ್ಪುಂಡು, ಆ ಕಾಲಡು ಈರೇ ಏನ ದೇವಸ್ಥಾನಗ ಲೆಪ್ಪುನಂಚಿತ್ನ ಕಾಲ ಬರ್ಪುಂಡು ಒಂದ್ಲ ತುಳುವ ಮಣ್ಣುಡು ಬಂದಿತ್ತೆ. ಇದು ಸತ್ಯದ ಮಣ್ಣು, ಒಂದು ಧರ್ಮದ ಮಣ್ಣು. ಈ ಮಣ್ಣುಡು ಇವತ್ತೇ ಬಂಪರ್, ಇವತ್ತೇ ಲಾಟ್ರಿ ಡ್ರಾ ಆಗುತ್ತೆ. ಅಂಚಿತ್ನ ಒಂಜಿ ಮಣ್ಣು, ಅಂಚಿತ್ನ ಕಾಲ ಬೈದುಂಡು. ಇತ್ತೆ ಪನ್ಲೆ ಶಾಸಕರೇ, ವಾ ದೇವಸ್ಥಾನಕ್ಕೆ ಬರೋಡು, ಈರು ಎನ್ನ ಇಂಟರ್ಲಾಕ್ ದೆಪ್ಪಾಯಿನ ದೇವಸ್ಥಾನಕ್ಕೆ ಬರೋಡ, ಅತಂಡ ಈರು ಎಂಕ ವೇದಿಕೆ ಜಪ್ಪಾಯಿನ ದೇವಸ್ಥಾನಕ್ಕೆ ಬರೋಡ, ಅತ್ತಂಡ ಈರು ದೇವಸ್ಥಾನಕ್ಕೆ ಪ್ರವೇಶ ನಿರಾಕರಣೆ ಮಂತಿನ ದೇವಾಲಯಕ್ಕೆ ಬರೋಡ, ವಾ ದೇವಾಲಯಕ್ಕೆ ಪನ್ಪರ್ ಅಡೇಗ ಪ್ರಮಾಣಗ ಯಾನ ಬರ್ಪೆ. ಎನ್ನ ದಂಡನ ಪತ್ತೊಂದು ಬರ್ಪುಜೆ, ಎನ್ನ ಕಾರ್ಯಕರ್ತರಲ್ಲಿ ತೊಂದು ಬರ್ಪುಜೆ, ಸಿಂಗಲ್ ಆದ ಬರ್ಪೆ ಶಾಸಕರೇ. ಇರು ಪನ್ಲೆ ವಾ ದೇವಸ್ಥಾನಕ್ಕೆ ಬರೋಡು, ಅವೇ ದೇವಸ್ಥಾನಕ್ಕೆ ಯಾನು ಬರ್ಪೆ ಪನ್ಪುನ ಚಿತ್ನ ವಿಚಾರನ ಪನ್ಪೆ. ಬಾರಿ ಕೆಲವು ರಾಜಕೀಯಡು ಯಥೇ ಮಿತ್ತು ಪೊಂಡಲ ಕೆಲವು ನಾಯಕರು ಮಿತ್ತು ದಯಪೋಪೇರು ಪಂಡ ಅಹಂಕಾರನ ದೂರ ಒಪ್ಪುಂಡು. ಇನಿ ಯಾನ್ ಎನ್ನಡ್ದೆ ಎನಡ್ದೆ ನಡಪುನ, ಇನಿ ಕೋರಿ ಕೆಲಪ್ಪುನಲ ಎನಡ್ದೆ ಪನ್ಪುನ ಅಂಚಿತ್ನ ಅಹಂಕಾರ ಬರ್ತದುಂಡು. ಮಾರ ಅತಿರಥ ಮಾರತೆರು ಈ ನೆಲಟ್ಟು ನೆಲಕ್ಕು ಉರುಳುದೇರು. ಏರು ಮುಲ್ಪ ಅಹಂಕಾರ ಪಾತಿರುವೆರ ಅಂಚಿತ್ನ ಅತಿರಥ ಮಾರತೆರು ಮುಲ್ಪ ಉರುಳುದೇರು. ಇನಿ ಸುಳ್ಳು ಒಂದು ಪಂಡ ಬಾಯಿ ದೆತ್ತನ ಸುಳ್ಳು, ಬಾಯಿ ದೆತ್ತನ ಸುಳ್ಳು. ಬೆಳ್ತಂಗಡಿ ಏರಾಂಡಲ ಸುಳ್ಳು ಪನ್ಪುನೇಟ್ ಗಿನ್ನಿಸ್ ದಾಖಲೆ ಮಂತಿತ್ತಂಡ ಅವು ಬೆಳ್ತಂಗಡಿದ ಮಾನ್ಯ ಶಾಸಕರೆಂದು ಪಂಡ್ರೆ ಇಷ್ಟಪಡತ್ತೊಂದುಲ್ಲೆ. ಕರ್ನಾಟಕದ ಒರಿಯೇ ಉಲ್ಲೆ, ಕರ್ನಾಟಕದ ಒರಿಯೇ ಹೆಂಗ್ ಪುಂಗ್ಲಿ ಎಂದುಲ್ಲೆ, ಬೆಳ್ತಂಗಡಿದ ಹೆಂಗ್ ಪುಂಗ್ಲಿ ಏರೆಂದು ಪಂಡ ಅವು ನಮ್ಮ ಶಾಸಕರೆಂದು ಪಂಡ್ರೆ ಇಷ್ಟಪಡ್ತೊಂದುಲ್ಲೆ. ಇನಿ ಎಂಕುಲು ಎಲ್ಲೆಲ್ಲ ಸಂಘ ಸಂಸ್ಥೆಲೇನು ಕಟ್ಟದು, ಎಂಕುಲು ಜನಕ್ಕಲ್ನ ಬೇನೆಗ್ ಸ್ಪಂದಿಸೋಡು ಪಂಡದು ಎಂಕುಲ್ಲ ಎಲ್ಲೆಲ್ಲ ಸಂಘ ಸಂಸ್ಥೆಲೇನು ಕಟ್ಟದುಪ್ಪ. ಎಂಕುಲು ಮಾತ ಪ್ರೀತಿಡ್ ಕಟ್ಟದಿನ ಅಂಚಿತ್ನ ಒಂಜಿ ಫೌಂಡೇಶನ್ ಆಯ್ತಾ, ಪುದರ್ ಎಂಕುಲು ಬೆಸ್ಟ್ ಫೌಂಡೇಶನ್ ಅಂದಿತ್ತ, ಐನ್ ವೇಸ್ಟ್ ಫೌಂಡೇಶನ್ ಅದು ಪಂಡೇರು. ಬೇಜಾರಿಜ್ಜಿ, ಜನಕ್ಲೆ ಗೊತ್ತ ಎಂಕಲ್ನ ಕೆಲಸ. ಪೆನ್ ಪೆನ್ಸಿಲ್ ಪುಸ್ತಕ ಕೊರ್ದು ಪ್ರಚಾರ ಮಂತೊಂದುಲ್ಲೆ, ಬೇಜಾರಿಜ್ಜಿ. ವಿದ್ಯೆನು ಆ ಲೇಖನಿಗುಪ್ಪುನ ಶಕ್ತಿ ದುಂಬುದ ದಿನ ಅವೆಟ್ಟು ಬರೈನಂಚಿತ್ನ ಜೋಕುಲು ಇರಗೆ ತೂಪಾವೇರು ಪನ್ಪುನಂಚಿತ್ನ ವಿಚಾರಣೆಯನ್ನು ಪಂಡ್ರೆ ಇಷ್ಟಪಡುತ್ತೊಂದುಲ್ಲೆ. ಆ ಪುಸ್ತಕಗುಪ್ಪುನ ಶಕ್ತಿ ದುಂಬುದ ದಿನಟ್ಟು ಈ ಬೆಳ್ತಂಗಡಿಡು I A S I P S ನಕ್ಲೇನು ಸ್ಥಾಪನೆ ಮನ್ಪುನಂಚಿತ್ನ ವಿಚಾರಣೆಯನ್ನು ಪನೊಂದುಲ್ಲೆ. ಯಾನು ಕಬಡ್ಡಿಗೆ ಪೋಂಡ ರಡ್ಡು ಸಾವಿರ ರೂಪಾಯಿ ಕೊರ್ಪೆಗೆ, ಆರು ಕಬಡ್ಡಿಗೆ ಪೋಂಡ ಇರುವತ್ತೈದು ಸಾವಿರ ರಡ್ಡು ಲಕ್ಷ ಕೊರ್ಪೆರಿಗೆ ಪನ್ಪುನಂಚಿತ್ನ ವಿಚಾರ ಎಲ್ಲ ಪಂಡೇರು. ಯಾನು ಒಂಜಿ ವಿಚಾರ ಪಂಡ್ರೆ ಇಷ್ಟಪಡ್ತೊಂದಿಲ್ಲ ಶಾಸಕರೇ. ಯಾನು ರಡ್ಡು ಸಾವಿರ ರೂಪಾಯಿ ಕೊರಡು, ಒಂಜಿ ಪೆನ್ಸಿಲ್ ಕೊರಡು, ಒಂಜಿ ಪುಸ್ತಕ ಕೊರಡು, ಒಂದು ಎನ್ನ ಬಂಗದ ದುಡ್ಡು, ಎನ್ನ ಬೆಗರ ನೆತ್ತೆರ್ನು ಒಂಜಿ ಮಂತದಿ ನಂಚಿತ್ನ ಈ ಬಂಗದ ದುಡ್ಡು ಯಾನೊಂದು ದುಡ್ಡೇನು ಕೊರೊಂದುಲ್ಲೆ. ಯಾಂದಾಲ ಚೀಲಡ್ ಕಂತಿನಂಚಿತ್ನ ದುಡ್ಡುಡು ಈ ದುಡ್ಡುನ್ ಕೊರೊಂದಿಜ್ಜೆ. ಇರ್ನವ್ರಿಗೆ ಅಭಿಮಾನಿ ಪಂಡೇರು ಶಾಸಕಿಯರು ಚೀಲದ ದುಡ್ಡು ಕನಪೇರುಂದು ಆ ಚೀಲದ ದುಡ್ಡತ್ತು.
ಗೋಣಿ ಗೋಣಿ ಗೋಣಿಡು ದುಡ್ಡು ಕನಪೇರು. ಎಂಗ್ಲ ಹಿರಿಯ ನಾಯಕರೊಂಜಿ ಎಲ್ಲ ಐತ ಸತ್ಯಾಂಶನ ಪಂಡೇರು, ಗೋಣಿಡು ದುಡ್ಡು ಕನಪೇರು. ಒಂದು ಒಲ್ತರ್ದು ಗೋಣಿಡು ದುಡ್ಡು. ಶಾಸಕರೇ, ಇರ ಸಂಬಳ ಏತು, ಇರ್ನ ಆದಾಯ ಏತು, ಈರು ಚುನಾವಣೆ ಘೋಷಣೆ ಮಂತದಿ ನಂಚಿತ್ನ ಆದಾಯ ಏತು. ಓಲಾಂಡಲ ಈ ಇರು ಈ ರಡ್ಡು ಲಕ್ಷ ಒಂಜಿ ಲಕ್ಷ ಓಲಾಂಡಲ ಘೋಷಣೆ ಮಂತದಾರ. ಇರ್ನ ಆದಾಯಗಳ ಮೀರ್ದಿದ್ದ ನಂಚಿತ್ನ ದುಡ್ಡು ನೀರು ಪಟ್ಟೊಂದುಲ್ಲಾರು ಪಂಡ ಅವು ಆದಾಯಕ್ಕೆ ಮೀರಿದ ಹಣ, ಅವು ನಲ್ಪ ಪರ್ಸೆಂಟ್ ಇರು ಲೂಟಿ ಮಂತದಿನ ಹಣ ಅಂದ್ ಪಂಡ್ರೆ ನಾನು ಇಷ್ಟಪಡತ್ತೊಂದುಲ್ಲ. ಒಂದು ಕಪ್ಪು ಹಣ. ಮೋದಿಯರೇ, ಇರು ಓಲಿತ್ರಲ್ಲ ಈ ಪಾತ್ರನ ಕೇನ್ಲೆ, ಇರು ಕಪ್ಪು ಹಣ ಕನವರೆ ಸ್ವಿಟ್ಜರ್ಲ್ಯಾಂಡ್ಗೆ ಪೋಡುಂದಿಜ್ಜಿ, ಇರು ಕಪ್ಪು ಹಣ ಕೊರ್ರೆ ಗರ್ಡಾಡಿಗೆ ವಲ್ಲ ಬಲೆ, ಗರ್ಡಾಡಿದ ಕಪ್ಪು ಹಣನು ಸುರು ಇರುಪಿದೈಕನಲ್ಲಿ ಪನ್ಪುನ ಜಿತ್ನ ವಿಚಾರ ಪನ್ಪೆ. ಶಾಸಕರು ಇರ್ನ ಮಿತ್ತು ಲೋಕಾಯುಕ್ತ ದಾಳಿ ದಾಯವರ ಬಲ್ಲಿ, ಶಾಸಕರು ಇರ್ನ ಮಿತ್ತು I T ದಾಳಿ ದಾಯವರ ಬಲ್ಲಿ, ಒಲ್ತು ಬತ್ತಂಡಿ ಇರಗಿರ್ ದುಡ್ಡು ಈತ ಪಂಡದು ಎನ್ನ ಮಿತ್ತು ಪಂಡಿರು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಕ್ಕಲೆ ಮಿತ್ತು ಅತ್ಯಾಯನ ಪ್ರೀತಿ ರಕ್ಷಿತ್ ಶಿವರಾಮ್ಗನ್ ಅಂದು ಗಂಟಾ ಘೋಷವಾದ ಪನ್ಪೆ ಎನ್ನ ರಾಜಕೀಯ ಪ್ರವೇಶಕ್ಕೆ ಪ್ರೇರಣೆ ಏರಾಣಲ್ಲ ಇತ್ತಂಡ ಅವು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂದು ಪಂಡ್ರೆ ಇಷ್ಟಪಡ್ತೊಂದುಲ್ಲ. ಇನಿ ನಿಕೇತ್ ರಾಜರ್ ಪಂಡೇರು ದಮನಿತ ಸಮುದಾಯದ ಧ್ವನಿ ಎಂಕುಲ ಅವಡು ಒಂದು ಎಂಕುಲು ದಾಯ ರಾಜಕೀಯ ಉಲ್ಲ ಪಂಡ ಈ ದಮನಿತ ಸಮುದಾಯದ ಧ್ವನಿ ಅವಡು ಪಂಡದುಲ್ಲ. ಅವು ಆದಿವಾಸಿಲೆನ ಧ್ವನಿ ಅವಡು, ಅವು ಅಲ್ಪಸಂಖ್ಯಾತರನ ಧ್ವನಿ ಅವಡು, ಅವು ಒ ಬಿ ಸಿಲೆನ ಧ್ವನಿ ಅವಡು, ರೈತರನ್ನ ಮಹಿಳೆಯರನ್ನ ಮಾತರ್ನಲ್ಲ ಧ್ವನಿ ಎಂಕುಲು ಅವಡು ಪಂಡದ ಎಂಕುಲು ರಾಜಕೀಯ ಬೈದ. ಹಿರೇ ನಡ ಕೇಂಡರ್ ಅರ್ಸಿನ್ ಮಕ್ಕಿಡು ಇರು ಎಂಕ ಎಂಕೊಂದು ಚಾಲೆಂಜ್ ಎಲ್ಲ ಪಾಡ್ದಾರು. ಅರ್ಸಿನ್ ಮಕ್ಕಿಡು ಶಾಲೆ ಕಟ್ಟವಡು, ಅಂಬೇಡ್ಕರ್ ಭವನ ಕಟ್ಟವಡು, ಕಾಲೇಜ್ ಕಟ್ಟವಡು ಪನ್ಪುನ ಚಿತ್ನ ಚಾಲೆಂಜ್ ಇರ್ ಎಂಕ್ ಪಾಡ್ದಾರು. ಯಾನಿರಡ ಕೇಂದ್ರ ಇಷ್ಟಪಡತ್ತೊಂದುಲ್ಲ. ಇರೆಗ ಆ ಒಂದಿನ ಬೇಲೆ ಆಜಿ ವರ್ಷ ಇತ್ತ ಸರಿಸುಮಾರು ಆಜಿ ವರ್ಷ ಹೊರ ಬತ್ತುಂಡು. ಆಜಿ ವರ್ಷ ಈರು ಓವು ಬೇಲೆ ಮಂತದಿಜರ ಅಂಚಿತ್ನ ಚಾಲೆಂಜ್ ನೀರು ಎಂಕ್ಲೆಗೆ ಪಾಡೊಂದುಲ್ಲರು. ಎಂಗ ಗೊತ್ತಾಪುಜಿ ಮುಲ್ಪ ಈರು ಶಾಸಕರಾತ್ ಯಾನು ಶಾಸಕನ ಪನ್ಪುನ ವಿಚಾರ ಹೆಂಗ್ ಗೊತ್ತಾ ಒಂದಿಜ್ಜಿ. ಇರೇಗ ಆ ಶಾಸಕತ್ವ ಸ್ಥಾನ ಕುಲೊಂದು ಒರಿಯೇ ಸೋತು ದಿನ ಅಭ್ಯರ್ಥಿಡ ಇರು ಕೇನೊಂದುಲ್ಲರು ಪಂಡ ಇರೇಗ ತಾಕತ್ತಿಜ್ಜಿ ಇಂದು ಇರು ಘೋಷಣೆ ಮಂತದಾತಂಡು. ಇರೇಗ ಆಯ್ಜಿಂಡ ಪನ್ಲೆ, ಇರೇಗ ಆಯ್ಜಿಂಡ ರಾಜೀನಾಮೆ ಕೊರ್ಲೆ, ಎಂಕುಲ ಕಾರ್ಯಕರ್ತರನ್ನ ಶಕ್ತಿದಾದ ಉಂಡು ಎಂಕುಲು ಉಪಚುನಾವಣೆ ಪಂಡ ತೂಪವ ಅಂದ್ ಪನ್ಪುನ ವಿಚಾರನ್ಲ ಯಾನ್ ಪನೊಂದುಲ್ಲ. ದುಮ್ಮು ಬರ್ಪುನ ಚಿತ್ನ ದಿನಟ್ಟು ಎಂಕಲ್ನ ಬಾಬಾ ಸಾಹೇಬರ್ನ ಅಂಬೇಡ್ಕರ್ ಭವನ ಬೆಳ್ತಂಗಡಿ ಓಲಾಂಡಲ ಆಂಡ ಅವು ಕಾಂಗ್ರೆಸ್ದ ಅಧಿಕಾರಡು ಉಪ್ಪುನ ಸಮಯಡು ಎಂಕುಲು ಮಂತದೇ ತೀರುವ ಪನ್ಪುನ ಚಿತ್ನ ವಿಚಾರಲ ಪನೊಂದುಲ್ಲ. ಯಾನಿರಗ ರಡ್ಡು ಚಾಲೆಂಜ್ ಪಾಡ್ದಿತ್ತೆ. ಈ ಗ್ಯಾರಂಟಿ ಸಮಾವೇಶ ದಯ ಬತ್ತಿಜಾರು ಈತ್ ಮಹಿಳೆಯರಿಗೆ ಈತ್ ಮಲ್ಲ ಸವಲತ್ತು ಸರ್ಕಾರ ಕೊರ್ನಾಗ ಆ ಗ್ಯಾರಂಟಿ ಸಮಾವೇಶಕ್ಕೆ ದಾಯ ಬತ್ತಿಜಾರು ಪನ್ಪುನಕ್ಕೆ ಉತ್ತರ ಕೊರಡು. ಮೂಜಿ ಜನ ಕೊಲೆ ತುಮಕೂರ್ಡಾಂಡ್ ಆ ಮೂಜಿ ಜನತ ಇಲ್ಲಡೆ ಇರು ದಯಬತ್ತಿ ಜರ ಪನ್ಪುನ ಚಿತ್ನ ವಿಚಾರನ ಪನೋಡು. ಅನಿ ಶ್ರೀಧರನ ಕೊಲೆ ಅಂಡ್ ಶಿಬಾಜೆಡ್ ಅಡೆಗೀರ್ ದಯಬತ್ತಿ ಜರ ಪನ್ಪುನ ಚಿತ್ನ ವಿಚಾರಣೆ ಇರ್ಪನೋಡು. ಮುರಾಣಿ ನಾರಾಯಣ್ ಗುರುಕುಲ್ನ ಪಠ್ಯಪುಸ್ತಕದ ದೆತ್ತಿನ ಚಿತ್ನ ರೋಹಿತ್ ಚಕ್ರತೀರ್ಥ ವೇಣೂರುಗು ಲೆಪ್ಪಾಯರು ಆನ್ ಏ ಪೈರು ದೆಪ್ ಜಪ್ಪ ಅವರಂದು ಎಂಕ್ಲಿಗೆ ಪನೋಡು. ಒಂದು ಮಾತ ವಿಚಾರನ ಪನೊಂದು ದುಮದ ದಿನಟ್ಟು ಕಾಂಗ್ರೆಸ್ ಕುಡಂಜಾತ ಗಟ್ಟಿ ಮನ್ಪುಗ, ಕುಡಂಜಾತ ಶಕ್ತಿಯುತವಾದ ಮನ್ಪುಗ. ಇನಿ ರಾಜ್ಯಗ ಸಿದ್ದರಾಮಯ್ಯರು ಪಂಡ ಎಂಗ್ಲಿಗೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಪದ್ಮರಾಜ ರಾಮಯ್ಯರನ್ನು ಕಂತದ ಗೆಂದಾವಡು. ಪದ್ಮರಾಜ ರಾಮಯ್ಯರು ಬೇತೇರ್ಲತ್ ನಮ್ಮ ಪ್ರೀತಿ ಮನ್ಪುನ ನಮ್ಮ ಇಡೀ ಜೀವಮಾನ ರಾಜಕೀಯವಾದ ಪ್ರೇರಣೆಯನ್ನು ಪಡೆಯೊಂದಿನ ಅಂಚಿತ್ನ ಜನಾರ್ದನ್ ಪೂಜಾರಿಯರನ್ನ ಶಿಷ್ಯರೆಂದು ಕೆಂಡ ಅವು ಪದ್ಮರಾಜ ರಾಮಯ್ಯರು. ಇಡೀ ಅರ್ನ ಜೀವನನ ನಾರಾಯಣ ಗುರುಕುಲ ಸೇವೆಗೆ ಮುಡುಪಾಯಿನಾರು ಪದ್ಮರಾಜರು. ಅರ್ನ ಫಲಯೆ ಒಂಜಿ ಸುಸಂಸ್ಕೃತ ಕುಟುಂಬದ ವೈದ್ಯರು, ಅರ್ನ ಫಲಯ ಒಂಜಿ ಮಲ್ಲ ವೈದ್ಯ ವೃತ್ತಿ ಉಪ್ಪುನಂಚಿತ್ನಾರು. ಅಂಚಿತ್ನ ಮಹಾನ್ ನಾಯಕನು ಇನ್ನೆಂಕುಲು ಮಾತಾ ಸೇರ್ದು ಗೆಂದಾಡು ಪನ್ಪುನಂಚಿತ್ನ ವಿಚಾರಣ ಪಡೆದು ಎನ್ನ ಪಾತ್ರ ಮುಗಿಪ್ಪೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.